Kabbur ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯ ತುಘಲಕ್ ಆಡಳಿತ ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದ ಸಾರ್ವಜನಿಕರು. Kabbur ಗ್ರಾಮವು ಕೆಲವು ವರ್ಷಗಳಿಂದ ಪಟ್ಟಣ ಪಂಚಾಯಿತಿ ರಚನೆ ಆಗಿದ್ದು, ಯಾವುದೇ ಆಡಳಿತ ಮಂಡಳಿ ರಚನೆಯಾಗದೇ ಇದ್ದ ಕಾರಣ ಮುಖ್ಯಾಧಿಕಾರಿಗಳೇ ಆಡಳಿತ ನಡೆಸುತ್ತಿದ್ದಾರೆ. ಆದರೆ ಅವರು ತಮ್ಮ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡು ಸರ್ಕಾರಿ ಸೌಲಭ್ಯಗಳನ್ನು ಸರಿಯಾದ ಫಲಾನುಭವಿಗಳಿಗೆ ನೀಡದೆ ಬೇಕಾಬಿಟ್ಟಿಯಾಗಿ ಸ್ಥಳೀಯರ ಗಮನಕ್ಕೆ ತರದೆ ಹಂಚುತ್ತಿದ್ದಾರೆ. ಇದೇ ರೀತಿಯ ತಾರತಮ್ಯ ಮಾಡುವುದನ್ನು ಕಂಡ ಪಟ್ಟಣದ ಹಿರಿಯರು, ಯುವಕರು ಪಟ್ಟಣ ಪಂಚಾಯಿತಿಗೆ ಬೀಗ ಜಡಿದು ತಹಸೀಲ್ದಾರ್ ಬರುವವರೆಗೂ ಮಳೆಯಲ್ಲಿಯೇ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಗ್ರಾಮೀಣ ಮಟ್ಟದಲ್ಲಿ ಹೊಸದಾಗಿ ಗ್ರಾಮ ಪಂಚಾಯಿತಿ ರಚಿಸಿ ಕೊಡಬೇಕೆಂದು ಪಟ್ಟು ಹಿಡಿದರು. ತಹಸೀಲ್ದಾರ್ ಸಾಹೇಬರು ಸಾರ್ವಜನಿಕರ ಮನವಿಗೆ ಸ್ಪಂದಿಸಿ ಅಧಿಕಾರಿಗೆ ನೋಟಿಸ್ ಕೊಡುತ್ತೇವೆ ಎಂದು ಭರವಸೆಯನ್ನ ಸಹ ನೀಡಿ ಕಚೇರಿಯಲ್ಲಿ ಇದ್ದ ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಅಂಬಾಪ್ರಸಾದ್ ನರೋಟ್ಟಿ, ಅಮೀರ್ ಸಾಬ್ ಮುಲ್ತಾನಿ, ಶಂಕರ್ ದಳವಾಯಿ, ಸಿದ್ದಪ್ಪ ಗೇವಾರಿ, ರಾಮು ಪೂಜೇರಿ, ಸುರೇಶ್ ಭಗವತಿ, ಸಿದ್ದರಾಮ್ ನಾಯ್ಕ್, ಹಾಲಪ್ಪ ಹೊಸೂರೆ, ಈರಪ್ಪ ನಾಯಕ್, ನಾಗಪ್ಪ ಬಾಡೋದವರ್, ಶಂಕರ್ ಪೂಜೇರಿ, ಸುಧೀರ್ ತೋರ್ನಹಳ್ಳಿ, ಮಹದೇವ್ ದೇಸಾಯಿ, ಮುರಳೀಧರ್ ದಳವಾಯಿ, ಭೂತಪ್ಪ ಹಿರೇಕುರಬರ್, ಭೀಮಪ್ಪ ಬೆಳಗಲಿ, ದೇವಪ್ಪ ರೊಟ್ಟಿ, ಗಂಗಪ್ಪ ಬಾನಿ, ಶಂಕರ್ ಕಾಡೇಶ್ಕೋಳ್ ಉಪಸ್ಥಿತರಿದ್ದರು. Bureau report Vikram Kengeri, G S five T V Kannada news, Kabbur.
ನಾವು ತಯಾರದರಿ ಎಲ್ಲರೂ?
Kabbur ಊರ ಬಿಟ್ಟು ಬಿಟ್ಟು ನಾವು.
ಇಲ್ಲ ಇಲ್ಲ, ನಮಗೆ ಇದು ಇಲ್ಲಿ ಏನೂ ಬೇಡ ನಮ್ಗೆ. ಅದಕ್ಕೆ ನಾವು ಗ್ರಾಮೀಣ ತಯಾರದಾರಪ್ಪ ಎಲ್ಲರೂ.
Kabbur ಊರ ಬೇಡ ನಮ್ಗೆ. ಯಾವ
ಅವ್ರಕ್ಕಿಂತ ಮ್ಯಾಗಿನವ್ರು.
ಏ ಅಮ್ಮನ, ಏನಾಗೈತಿ ನಮ್ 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 ಕಬ್
ಸರ್ ನಮಸ್ಕಾರ ರೀ. ನೀವು ಬರ್ಲಿಲ್ಲ ನೀವು ಬರ್ಲಿಲ್ಲ ನಾವೇ ಅಲ್ಲೇ ಬರ್ಬೇಕಾಕೈತಿ. ರಜಾ ಹಾಕಿ ಹೋಗ್ಯಾನ ನಾವು ಚೀಫ್ ಆಫೀಸರ್, ಅದಕ್ಕೆ ಹೇಳತ್ತೇನೆ. ಬರ್ರಿ ಬರ್ರಿ ಬರ್ರಿ.
ಏ ಮುಂದ್ ಬರ್ರಿ, ಮುಂದ್ ಬರ್ರಿ.
ನೀವು ವಿಡಿಯೋ ಮುಂದೋಗ್ರ.
ಅವ್ರು ಇಷ್ಟ ಒಂದ್ರಿ ಅಂದ್ರೆ ಬೇಗ ತಕರಾರು ಕೊಟ್ಟಿದ್ದ ತಗೊಂಡಿರಿ. ಅದಕ್ಕೆ ಚಿಟ್ಟ ಹೊಡೆದ ಸಹಿ ಮಾಡಿ ಕೊಟ್ಟಿಲ್ರಿ ನನ್ಗೆ. ಹಂಗ ರೀ ತಗೋತಾರ್ರಿ, ಹಂಗ ಕೊಟ್ಟಿದಾರ್ರಿ.
ಒಟ್ಟಿಗೆ ಯಾಕಿಲ್ರಿ?
ಈಗನ್ರಿ ನಾವ್ ಯಾಕ ಪೊಲೀಸ್ ಸಕಟ್ರಿ, ಪೊಲೀಸರು ಹದಿನಾರು ದಿನ ಆತ್ರಿ.
ಪೊಲೀಸರ ಕಡೆ ಹೋಗತಕ್ಕ ಆಕಿಗೆ ನ್ಯಾಯ ಸಿಕ್ಕಿಲ್ಲ.
ನಿನ್ ಕಿಟಕಿ ಮುತ್ತಾರ ಹಚ್ಚಿದಾರ್ರಿ.
ನೀನಿಕೆ
ಬರೇ ಹಿಂಗ್ ಮಾಡತ್ತಾರ್ರಿ. ಇವ್ರಿಗೆ ಹೇಳ್ರಿ ಕೇಳತ್ತಿಲ್ರಿ.
ಅಮ್ಮೋಣಕಿ ಜೈ.
ನನಗ್ರಿ ಡೂಪ್ಲಿಕೇಟ್ ಉತ್ತಾರ ಕೊಟ್ರಿ, ನನಗ್ ಗೊತ್ತಾಗಿಲ್ರಿ. ಮತ್ತೊಬ್ರು ಕೇಳೋಣ ಡೂಪ್ಲಿಕೇಟ್ ಅಂತ ಹೇಳ್ರಿ. ಮತ್ತತ್ತಾರ್ರಿ, ನೀ ದೊಡ್ಡ ದೊಡ್ಡ ಮಂದಿ ತಾಕ ಯಾಕೆ ಹೋಗ್ತಿ ಕೇಳ್ತಾರ್ರಿ. ನಾವ್ ಎಲ್ಲಿ ಹೋಗುದ್ ಹೇಳ್ರಿ. ರೊಕ್ಕ ಇದ್ದವ್ರನ್ನ ಅವ್ರ ತಗೊಂಡ್ ಮಾಡವ್ರಿ. ನಾ ರೊಕ್ಕ ಇಲ್ದೈತ್ರಿ, ನಾ ದಿನ ದುಡಿದ್ರ ನಾ ಹೊಟ್ಟೆ ತುಂಬತೈತ್ರಿ. ದುಡಿದ್ರಕ ನನ್ ಹೊಟ್ಟೆ ತುಂಬುದಿಲ್ರಿ. ಆ ಇಟ್ಟೆಲ್ಲ ಮಾಡ್ತಾರ್ರಿ, ನೀ ಯಾಕೆ ಅಲ್ಲಿ ದೊಡ್ಡ ದೊಡ್ಡ ಮಂದಿ ತಾಕ ಹೋಗ್ತೀನಿ ಅಂತ ಕೇಳ್ತಾರ್ರಿ. ನಾ ಎಲ್ಲಿ ಹೋಗ್ಲಿ ಅಂತ ಹೇಳ್ರಿ ನೀವು. ಆ?
ಸರಿ ಸರಿ, ಈ ಕಡೆ ತಮ್ಮ ಬಾಜುಕ್ ಯಾರ ಅವ್ ಲೇಬರ್ ಅದ ಅವಂಗ ಕೊಡ್ತಾರ. ಮತ್ ಒಂದ್ ಒಂದ್ ಗಾಡಿ ಕೊಡ್ತಾರ, ತಮ್ಗೆ ಯಾರ್ ಬೇಕು ಅವ್ರಿಗೆ ಕೊಡ್ತಾರ. ಈ ಇದ ನಿಮ್ಗ್ ಒಂದ ಮಾತು ಹೇಳ್ಬೇಕಂತಂದ್ರ, ಇಲ್ಲಿ ಆಡಳಿತ ವ್ಯವಸ್ಥೆ ಚುನಾಯಿತ ಸದಸ್ಯರು ಇಲ್ದ ಕಾರಣಕ್ಕಾಗಿ ಆಡಳಿತ ವ್ಯವಸ್ಥೆ ಹದಗೆಟ್ಟೈತಿ. ಅದಕ್ಕೆ ನೀವು ಏನ್ ಕ್ರಮ ತಗೋತೀರೋ ಏನ, ನಾವ್ ಇಲ್ಲಿ ಅಹೋರಾತ್ರಿ ಧರಣಿ ಕೊಂಡು ಅಂದ್ರ ತಯಾರಿ. ಉಪ್ಪಿಟ್ಟು ತಿಂದಾರು, ಮಧ್ಯಾಹ್ನ ಊಟ ಮಾಡ್ತಾರೋ, ಇಲ್ಲೇ ಕುಂಡ್ತಾರೆ. ಹಾ, ಈ ಈ ನೀನ್ ಏನು ಯಾವ ರಸ್ತೆ ಮಾಡ್ತಾರ ಅವ್ರು ಒಟ್ಟು ಪೂರಾ ಕ್ಲಿಯರ್ ಮಾಡಂಗಿಲ್ಲ. ಮುಂದ್ ಯಾವ ಏನು ವ್ಯವಸ್ಥೆ ಒಟ್ಟ ಸರಿ ಇಲ್ಲ. ಅದಕ್ಕೆ ಒಂದು ಒಂದು ನಮಗ ಚುನಾವಣೆ ಮಾಡ್ಸಾಕ ಮುಂದ್ ಮ್ಯಾಲೆ ರೆಡಿ ಮಾಡ್ಸ್ರಿ, ಇಲ್ಲ ನಮಗೊಂದ್ ಗ್ರಾಮೀಣ ಹೊಡೆದ್ ಕೊಡ್ರಿ. ಮತ್ ಈ ಮನುಷ್ಯ ಇವತ್ ರಜಾ ಹಾಕಿ ಹೋಗಿದಾನ, ಅವ್ನ್ ಬರ್ತಕ ನಾವ್ ಹೋಗಂಗಿಲ್ಲ. ಅದಕ್ಕೆ ನೀವು ಅವ್ನ ಮ್ಯಾಲ ಆಕ್ಷನ್ ತಗೊಂಡ್ರಿ ನಾವು ಅಳಗ್ಯಾಡ್ತೇವ್, ಇಲ್ಲ ಅಂದ್ರೆ ನಾವ್ ಅಳಗ್ಯಾಡಂಗಿಲ್ಲ. ನೀವು ಅವನ ಮ್ಯಾಲ ನೀವೇನ್ ಹೇಳ್ತೀರಿ ಹೇಳ್ರಿ.
ಏ ಅವ್ನ್ ಬರಬೇಕ್ರ.
ಹೇಗಪ್ಪ?
ಏ ಗಪ್ಪ ಎಲ್ಲೋ ಅದನ್ನ ಹೇಳಿದಾರ ಗಪ್ಪಲ.
ಹಾ, ಮನಿ
ಎಂಟು ವರ್ಷ ಆತು.
ಪಂಚಾಯತಿಗೆ
ಹಾ, ಪಟ್ಟಣ ಪಂಚಾಯತಿ ಮಾಡಿದಾರು.
ಊರಾಗೈತ್ ನೋಡ್, ಕೇಳ್ಕೊಂಬ.
ಪಟ್ಟಣ ಪಂಚಾಯತಿ ಮಾಡಿದ ಲೆಕ್ಕದಾಗ ಇನ್ನುವರೆಗೆ ಏನೂ ಇಲ್ಲ ಇವ್ರದ್ದು.
ಹಾ,
ಹಾ, ಯಾರ ಇವ್ರ ಆಫೀಸರ ಲೆಕ್ಕದಾಗ ನಡೈತಿ. ಅಲ್ಲಿ ನಮ್ಮ ಮೆಂಬರ್ಗಳು ಯಾರಿಲ್ಲ. ಹ್ಮ್ ಹಾ, ಚೀಫ್ ಆಫೀಸರ್ ಲೆಕ್ಕದಾಗ ಇದು ನಡೆದೈತಿ. ಹಾ, ನಡ್ ಟೈಮ್ದಾಗ ಅವ್ರಿಗೆ ಬೇಕಾದವ್ರು ತೊಗೊಂಡಿಂದ ಆ ದಂಧೆ ಮಾಡ್ತಾರ ಅವ್ರು. ಹಾ, ಫಂಕ್ಷನ್ ಮಾಡ್ತಾರ ಅವ್ರು. ಯಾರ ಚೀಫ್ ಸೆಕ್ರೆಟರಿಗಳು ರಾಜಕಾರಣ ಮಾಡ್ತಾರ ಅವ್ರು. ಅವ್ರು ರಾಜಕಾರಣ ಯಾಕೆ ಮಾಡ್ಬೇಕು? ಆ ಚೀಫ್ ಸೆಕ್ರೆಟರಿಗಳ ಅದನ್ನ ರಾಜಕಾರಣ ಮಾಡಬಾರ್ದು. ಇನ್ನೊಂದು ಅಗದ ನಾ ಹೇಳುದ, ಸರಿಯಾಗಿ ಆ, ಅಭಿವೃದ್ಧಿ ಮಾಡಿದ್ರ ಅವರ ಅಭಿವೃದ್ಧಿ ಮಾಡ್ಲಿಕ್ಕದಾಗ ಇದು ಇರ್ಲಿ, ಇಲ್ಲಿಕ ಹೋಗ್ಲಿ. ನಮ್ ಹೇಳೋ ಪದ್ಧತಿ. ಆ ಚೀಫ್ ಸೆಕ್ರೆಟರಿ ಇವತ್ತು ಬಂದ್ರ ಅವ್ರಿಗೆ ಚೊಲ್ಲಂಗ್ ಬುದ್ಧಿ ಹೇಳ್ತಿದ್ವು. ಬ- ರಜೆ ಹಾಕಿದ್ರು ಆಗ್ಲಿ. ನಾನು ಹೇಳೋ ಪದ್ಧತಿ, ಜನರ ಸೇವೆ ಮಾಡ್ಬೇಕು ಅವ್ರು.
ಜನ ಜ
ಜನರ ಸೇವೆ ಮಾಡಲಿಲ್ಲ ಅವರ ಇಷ್ಟ.
ಸಾಹೇಬ್ರ, ಏನಾಗೈತೆ ಅಂದ್ರ ಈಗ ಆಕ್ಚುಲಿ ನಮ್ಮ ಪಟ್ಟಣ ಪಂಚಾಯತಿ ಹತ್ತು ವರ್ಷ ಆತು ಎಲೆಕ್ಷನ್ ಆಗಿಲ್ಲ. ನೀವ ಅಡ್ಮಿನಿಸ್ಟ್ರೇಟರ್, ನಿಮಗ್ ಗೊತ್ತಿಲ್ದೇನೆ ಅಡ್ಮಿನಿಸ್ಟ್ರೇಷನ್ ನಡೆದೈತಿ. ಅದಕ್ಕೆ ಏನ್ ಕ್ರಮ ತಗೋತೀರಿ? First point. ಎರಡನೇ ಪಾಯಿಂಟ್, ಇಲ್ಲಿ ಯಾವ ವಿವಿಧ ಕಾಮಗಾರಿಗಳು ಸರಿಯಾಗಿ ಆಗ್ತಾ ಇಲ್ಲ, ಅರ್ಹ ಫಲಾನುಭವಿಗಳಿಗೆ ಕೊಡ್ತಾ ಇಲ್ಲ. ತಮಗ್ ಹೆಂಗ್ ಬೇಕಲ್ಲ ಅವ್ರಿಗೆ ಯಾರಿಗೆ ಆಯ್ಕೆ ಮಾಡ್ಬೇಕಲ್ಲ ಅವ್ರಿಗೆ ಆಯ್ಕೆ ಮಾಡತ್ತಾರು. ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ಎಲ್ಲಾ ಎಲ್ಲಾ ಕೆಲಸಗಳೊಳಗ ಅವ್ಯವಹಾರ ನಡೆದೈತಿ. ನಾಲ್ಕನೇದಂದ್ರ ನಮಗ ನಮ್ ಪಟ್ಟಣ ಪಂಚಾಯತಿ ಬಿಟ್ಟ Kabbur ಗ್ರಾಮೀಣ ಒಂದ್ ಪಂಚಾಯತಿ ಮಾಡ್ರತೇಳಿ ನಾವ್ ಒಂದ್ ಬೇಡಿಕೆ ಇಡಾಕ್ತಿವಿ. ಈ ನಾಲ್ಕು ಬೇಡಿಕೆಗಳು ಅದಾವ ನಮ್ಮ ಮುಂದೆ. ಎಲ್ಲಿ ಯಾವ ಒಂದು ಕೆಲಸ ಮಾಡತ್ತಿಲ್ಲ, ರಾಜಕಾರಣ ಮಾಡತ್ತಾರ. ಯಾವ್ದಾರ ಒಂದ್ ಪಾರ್ಟಿ ಇದು ಸಾರ್ವಜನಿಕ ಸೇವೆ ಸಂಬಂಧ ಐತೋ ಏನ್ ರಾಜಕಾರಣ ಸಂಬಂಧ ಐತೋ ನನ್ಗೆ ಗೊತ್ತಿಲ್ಲ. ಏನಿಲ್ಲ, ಒಂದ್ ಮಿನಿಟ್ ಮಾತಾಡು. ಈಗ ನಿಮಗ ನಿಮಗ ಅವ್ರ ಮನಿ ತಿಳಿಸಿ ಮಾಡಿದಾರೆ. ಹೇಳ್ರಿ ನನಗೆ, ನಿಮ್ಗ ತಿಳಿಸಿದಾರೆ ಹೇಳಿ ನನಗೆ. ನಿಮ್ಗ ತಿಳಿಸಿ ಪ್ರೋಟೋಕಾಲ್ ಫಾಲೋ ಮಾಡ್ಬೇಕಾದ್ರೆ ಇದು S M F C fund, fifteenth finance fund, ನಮ್ ಫಂಡ್ ಇದು ಪಟ್ಟಣ ಪಂಚಾಯತಿ ಫಂಡ್. ಅದಕ್ಕೆ ಅಧ್ಯಕ್ಷರು ನೀವು. ನಿಮ್ಮನ್ನ ಕೇಳಿ ಮಾಡ್ಬೇಕು. ನಿಮ್ಮನ್ನ ಆಹ್ವಾನ ಮಾಡಲ್ದ ಅವ್ರು ಯಾರ್ ಬೇಕಾದವ್ರನ್ನ ಕರಿತಾರ. ಅದ್ ಜನಪ್ರತಿನಿಧಿ ಅದಾರ, ಅವ್ರನ್ನ ಕರೀಲಿ, ನಾವು ಬೇಡ ಅನ್ನಂಗಿಲ್ಲ. ಬಟ್ ಅವ್ರು ಕೊಟ್ಟಂತ ದುಡ್ಡದಾಗ ಕರೀರ್ಲ ನೀವು. ಮುಂದ್ ಒಂದ್ ಬಸ್ ಸ್ಟ್ಯಾಂಡ್ ಮಾಡ್ತಾರ್ರಿ, ಕಿತ್ಕೊಂಡ್ ಹೋಗ್ತೈತೆ. ಮತ್ ಒಂದ್ ರೋಡ್ ಮಾಡ್ತಾರೋ, ಮತ್ ಅಲ್ಲೇ ರೋಡ್ ಮಾಡ್ತಾರ.
ಏ ನಮ್ಮದಣ್ಣ ರೋಡ್ ಅಲ್ಲಿ ಆಗ್ತೈತ್ರಿ.
ಏ ನಾವ Kabbur ಪಟ್ಟಣದಾಗ ವಿವಿಧ ಬೇಡಿಕೆಗಳನ್ನ ನಮ್ಮ ಕೆಲ್ಸಗಳಾಗ್ಲಿ ಯಾವ ಕೆಲ್ಸಗಳು ಆಗ್ತಾ ಇಲ್ಲ. ಹತ್ತು ವರ್ಷ ಆತ್ ಇಲ್ಲಿ ಪಂಚಾಯತಿ ಇಲ್ಲಾಗೈತಿ. ಆ ಕೋರ್ಟ್ದಾಗ ನಿರ್ಣಯ ಐತಿ, ಇನ್ನು ನಿರ್ಣಯ ಆಗೋತು. ಅದಕ್ಕ ಅಧಿಕಾರಿಗಳು ತಮಗ್ ಹೆಂಗ್ ಬೇಕಂಗ ವ್ಯವಸ್ಥೆ ನಡೆಸಿದಾರು. ಸೊ ಇವತ್ತು ನಾವು ಬರ್ತೇವತ್ತ ಗೊತ್ತಾಗಿ ಚೀಫ್ ಆಫೀಸರ್ ರಜಾ ಹಾಕಿದಾರು. ಅದಕ್ಕೆ ನಾವ್ ಇವತ್ತು ಮುತ್ತಿಗೆ ಹಾಕಿ ಪಂಚಾಯತಿನ ಬಂದ್ ಮಾಡ್ಬೇಕಾಗೈತಿ. ಏ ಇನ್ನೊಂದು ಇನ್ನೊಂದು ಎರಡನೇದ ಎರಡನೇದ್ ಏನಪ್ಪಾ ಅಂತಂದ್ರ, ಎರಡು ದಿವಸದಿಂದ ಒಂದ ಕಾರ್ಯಕ್ರಮ ಮಾಡಿದಾರ. ಯಾರ? Chief officer. Chief officer ಏನ್ ಕಾರ್ಯಕ್ರಮ ಮಾಡಿದಾನಂತಂದ್ರ, ಅವ ತನಗ ಸ್ವ ಇಚ್ಛೆಯಿಂದ ತನಗ ಯಾರ್ ಬೇಕ ಅವ್ರನ್ನ ಕರೆದ ಫಂಕ್ಷನ್ ಮಾಡಿದಾನೆ. ಏನ್ ಪ್ರೋಟೋಕಾಲ್ ಮೇಂಟೈನ್ ಮಾಡಿಲ್ಲ. ಈ ಈ ಇದರದ ನಮ್ಮ ಪಂಚಾಯತಿದ ಅಡ್ಮಿನಿಸ್ಟ್ರೇಟರ್ ಅಂದ್ರ ತಹಶೀಲ್ದಾರ್, ತಹಶೀಲ್ದಾರ್ನ ಕರೆದಿಲ್ಲ ಮೇನ್ ಅಂದ್ರ. ಅದಕ್ಕ ತಹಶೀಲ್ದಾರ್ ಅವ್ರ ಮ್ಯಾಲ ಕ್ರಮ ತಗೋಬೇಕು ಮೇನ್ ಅಂದ್ರ. ತಹಶೀಲ್ದಾರ್ ಯಾವ್ದೇ ಪರಿಸ್ಥಿತಿ ಕ್ರಮ ತಗೊಳ್ತಕ ನಾವ್ ಇಲ್ಲಿಂದ ಹೋಗಂಗಿಲ್ಲ.
ಇದು ಲೋಕಲ್ ನಮ್ಮ ಎಸ್ ಎಂ ಎಫ್ ಸಿ ಮತ್ತು ಫಿಫ್ಟೀನ್ತ್ ಫೈನಾನ್ಸ್ ಇವೆರಡು ನಮ್ಮ ಪಟ್ಟಣ ಪಂಚಾಯತಿ ಫಂಡ್ಗಳು. ಅದಕ್ಕೆ ಎಮ್ ಎಲ್ ಎನ ಮತ್ತೆ ಎಂ ಪಿನ ಕರ್ಸೋ ಅವಶ್ಯಕತೆನ ಬರಂಗಿಲ್ಲ. ಸ್ಥಳೀಯವಾಗಿ ಲೀಡರ್ಗಳನ್ನ ಮಾಡ್ಕೊಂಡ್ ಮಾಡ್ಬೇಕಾಕತಿ. ಇಲ್ಲಿವರೆಗೆ ಈ ಹೊಸ ವ್ಯವಸ್ಥೆ ಏನ್ ಮಾಡಾಕ್ತಾರೋ, ಆದ್ರ ಅಡ್ಮಿನಿಸ್ಟ್ರೇಟರ್ ತಹಶೀಲ್ದಾರ್ನು ಕರ್ದಿಲ್ಲ, ತಹಶೀಲ್ದಾರ್ ಗಮನಕ್ಕೂ ತರಲ್ದ ಮಾಡಿದಾರ ತಿಳ್ತಾನೆ. ಇದು ಮೇನ್ ಉದ್ದೇಶ ಐತಿ ನಮ್ದ. ಅದಕ್ಕೆ ಇಲ್ಲಿ ತಹಶೀಲ್ದಾರ್ ಬರೋತಕ ಈ ಜನ ಹಿಂಗ ಇರ್ತೈತಿ, ಮತ್ ಚೀಫ್ ಆಫೀಸರ್ ಬರೋತಕ ನಾವು ತಹಶೀಲ್ದಾರ್ ಏನ್ ನಮಗ್ ನಿರ್ಣಯ ಕೊಡ್ತಾ ಅಲ್ಲಿ ತಕ ನಾವು ಹಿಂಗ ಇರ್ತೇವೆ. ಮತ್ ಯಾವ್ದು ಒಂದು ಕೆಲಸ ಆಗಾಕ್ ತಯಾರಿಲ್ಲ, ಎಲ್ಲ ಬರೀ ಬೋಗಸ್ ಮಾಡಾಕ್ತಾರ, ಬೋಗಸ್ ರೊಕ್ಕ ತೆಗಿಯೋ ಸಂಬಂಧ ಮಾಡಾಕ್ತಾರ ಇಷ್ಟ.
ಅಂದ್ರೆ.
ನಮಸ್ಕಾರ, ನಾನು ಹಾಲಪ್ಪ ಹಾಲಪ್ಪ ನಗ್ರಾಳೆ ಅಂತ ಮಾತಾಡೋದು. ಇವತ್ತು Kabbur ಪಟ್ಟಣ ಪಂಚಾಯಿತಿ ಆಗಿದೆ. Kabbur ಬಹಳಷ್ಟು ಹಿಂದುಳಿದಂತ ಪ್ರದೇಶವಂತೂ ಆಗೈತಿ. ಆದ್ರೆ ಇಲ್ಲಿ ಅಧ್ಯಯನ ಮಾಡ್ತಕ್ಕಂತ ಬಹಳಷ್ಟು ಹಿಂದುಳಿದ ವಿದ್ಯಾರ್ಥಿಗಳದಾರೆ. ಪಟ್ಟಣ ಪಂಚಾಯಿತಿ ಆಗಿರುವುದರ ಕಾರಣಕ್ಕಾಗಿ ಗ್ರಾಮೀಣ ಕೋಟಾ ನಮಗ್ ಸಿಗ್ತಾ ಇಲ್ಲ. ಮತ್ತೆ ಇಲ್ಲಿ ಪಟ್ಟಣ ಪಂಚಾಯಿತಿಯಲ್ಲಿ ಏನ್ ಕಾರ್ಯಗಳ ಆಗ್ತಾ ಇದಾವ, ಏನ್ ಕಾರ್ಯಗಳ ಆಗ್ಬೇಕಾಗಿದಾವ, ಅವು ಯಾವ ಕೂಡ ಸರಿಯಾಗಿ ಆಗ್ತಾ ಇಲ್ಲ. ನೋಡ್ಬೇಕು, ರೈತರು ಇಲ್ಲಿಂದ ಸುಮಾರು ಆನ್ಲೈನ್ ಅವರೇಜ್ ಏಳೂವರೆ ಕಿಲೋಮೀಟರ್ ಎವರೇಜ್ ಸುತ್ತೆಲ್ಲ ಐತಿ. ಆ ಸುತ್ತೆಲ್ಲ ಇರೋ ಕಾರಣಕ್ಕಾಗಿ ಅಲ್ಲಿ ಯಾವುದೇ ಕೂಡ ಒಂದು ರಸ್ತೆ ಇಲ್ಲ, ಒಂದು ವ್ಯವಸ್ಥಿತವಾದಂತ ಕುಡಿ ನೀರಿನ ವ್ಯವಸ್ಥೆ ಇಲ್ಲ. ಆ, ಈ ರೀತಿ ಇಲ್ಲಿ ನಡೆದದ ಅನ್ನೋದನ್ನ ನಾವು ನೋಡ್ತೀವಿ. ಇಲ್ಲಿಂದ ನಾವು ನನ್ನ ಆ, ತೋಟ ಬರೋದು ಕನಕಿಕೋಡಿ. ಕನಕಿಕೋಡಿ ಏಳು ಕಿಲೋಮೀಟರ್ ದೂರದಲ್ಲಿದೆ. ಕೆಂಗೇರಿ ಕೋಡಿ ಮತ್ತು ಕನಕಿಕೋಡಿ ಆ, ಹತ್ರದಲ್ಲಿದೆ. ಇಲ್ಲಿ ಅಲ್ಲಿ ಕಬ್ಬೂರಿನ ಅತ್ಯಂತ ದೊಡ್ಡ ಅದಾದಂತ ಕೆರೆ ಅದ, ಕೆಂಗೇರಿ ಕೋಡಿ ಕೆರೆ ಅನ್ನೋದೈತಿ. ಆ ಕೆರೆದಿಂದ ಆ ಕಡೆ ಹೋಗೋದು ಅಥವಾ ಈ ಕಡೆ ಬರ್ಬೇಕಾದ್ರೆ ಯಾವುದೇ ರೀತಿ ರಸ್ತೆಯನ್ನ ಕೊರತೆ ಇದೆ. ಮಳೆಗಳ ಹಾ ಮಳೆಗಳ ಮಳೆಗಳ ಹಾನಿಯಿಂದ, ಮಳೆಗಳ ಆಗೋದ್ರಿಂದ ಬಹಳಷ್ಟು ನೀರಿನ ಅನಾನುಕೂಲ ಆಗ್ತಾ ಇದೆ. ಆ ಅನಾನುಕೂಲವನ್ನ ಯಾವುದೇ ರೀತಿ ಕಿವಿಗೂಡ್ತಾ ಇಲ್ಲ. ಈಗ ಐದು ವರ್ಷಗಳ ಹಿಂದೆ ಆ, ಕೆರೆಗಳು ಫುಲ್ ತುಂಬಿತ್ತು. ಅದು ಯಾವುದೇ ರೀತಿ ಕೆರೆ ಅಭಿವೃದ್ಧಿ ಕೂಡ ಆಗ್ತಾ ಇಲ್ಲ ಇಲ್ಲಿ. ಈ ಕಾರಣಕ್ಕಾಗಿ ಬಹಳಷ್ಟು ನಾವು ತೊಂದರೆಯನ್ನ ಈ ಪಟ್ಟಣ ಪಂಚಾಯತಿಯಿಂದ ಅನುಭವಿಸ್ತಾ ಇದ್ದೀವಿ. ಶಾಲೆಗಳಾಗಿರ್ಬೋದು, ಶಾಲೆಗೆ ಹೋಗ್ತಾ ಇರುವ ಮಕ್ಕಳಾಗಿರ್ಬೋದು, ಹೀಗೆ ಅನೇಕ ರೀತಿಯಾದಂತ ರೈತರ ಆ, ಬೆಳೆದಂತ ಬೆಳೆಗಳನ್ನ ಸರಿಯಾದಂತ ಸೌಕರ್ಯವನ್ನ ಮಾಡಿಸ್ತಕ್ಕ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ತಾವು ಇದನ್ನ ಮನವಿಯನ್ನ ಕೂಡ ಬಂದೀವಿ ಇಂಥ ಮಳೆ ಬೆಸಲಲ್ಲಿ. Okay, thank you.